Hi, good morning ಮಾತೆರೆಗ್ಲ. ಜೋಡಿ ಪಕ್ಕಿಲ್ ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಕಾಂಡೆ ಒಂಚೂರು ಬೇಗ ಲಕ್ಕದೆ, ಬೇಗ ಒಂಜಿ 7, 7:30 ಗಂಟೆಗೆ ಒಂಚೂರು ಬೇಗ ನಮಕ್. ಅಂಚ ಬೇಗ ಲಕ್ಕದು ಯಾರು ದೀಪ ಪೂರ ದೀದು ಮುಗಿದು ಅಂಚ ಮೀನು ಕನ ಇರ್ತೇನೆ. ಮೀನು ಕಾಂಡೆ ಕೆಲವರು ಬೇಗ ದಿಕ್ಕೊಂಡು ಎಡ್ಡೆ ದಿಕ್ಕೊಂಡು. ಅಂಚ ಅದು ಒಂಜಿ ಅಂಚಿ ಶಾಪ್ ಹೋಗ್ಬೋದು, ಮೀನು ಪೂರ ಪತ್ತ. ಮತ್ತೆ ಕೋರಿದ ರೆಸೆ ಇತ್ತಂಡು. ಇಡ್ಲಿ ಬಂಡ ಎಂಕಲ್ನ ಇಡ್ಲಿ ಇಡ್ಲಿ ಮನ್ಪೆರೆ ಪೂರ ಪ್ಲ್ಯಾನ್ ಮಾಡಿನಾಗ ಇಡ್ಲಿದ ಅರಿ ಖಾಲಿ. ಅಂಚಿತ್ತ ಕೋರಿದ ರಸ ಬೆಚ್ಚಗೆ ದೀತೇನೆ. ಕೋರಿದ ರಸಕ್ಕೆ ಇಡ್ಲಿ ಎಡ್ಡೆ ಆಪುಂಡು. ಐಕೋಸ್ಕರ ಅಂಚಿ ಮುಲ್ಪನಂಜಿ ರೆಡಿಮೇಡ್ ಇಡ್ಲಿ ದಿಕ್ಕಣೆ ಮತ್ತೆ. ಅಂಚೆತ್ತೆ ಮಿಟ್ಟಲ್ಲ ಅಲ್ತದಲ್ಲ ಈ ಕಡೆ ಅಲ್ಲಿ ಕಡೋರ ಕಾಂಡೆ ಬೇಗ ಲಕ್ಕ ಪಂಡ ಬಾಲೆ ಬೇಗ ಲಕ್ಕೋಲ್ ಕೆಲವರ 5 ಗಂಟೆ ಪೂರ. ಅಂಚ ಬೊಕ್ಕ ಅಕುಲು ಬಾಲೆಗೆ ಫೀಡ್ ಪೂರ ಮಂತದು ಬೊಕ್ಕ ಚೂರು ಜೆತ್ತಿತ್ತಲ್ಲ. ಅಂಚ ನನ್ನ ಹೊರತ ಬೇಲೆ ಪೂರ ಹೊರತ ಮುಗಿಂಡು, ದೀಪ ಪೂರ ದೀದ್ ಮೀದು ಪೂರ. ಅಂಚ ಬೊಕ್ಕ ರಕ್ಷಣ್ ಬರ್ಪೆ. ಇನಿ ಒಂಜಿ ಎರಡು ಮೂಜಿ comedy videos ಮನ್ಪೆರುಂಡು. ಬೊಕ್ಕ ಹಿಡ್ದು ಬೊಕ್ಕ ತೂವೊಡು. ಇನಿ ಒಂಜಿ ಮೂವಿಗೆ ಮಿನಿ ಪೋಪುನ ಪ್ಲ್ಯಾನ್ ಉಂಡು. ಅಕುಲು ಬರ್ಪುಜೆರ್, ಅಕ್ಲೆ ಪಂಡಿತ ಬರ್ರೆ ಆಪುಜಿ. ಎಂಕುಲು ರಡ್ಡ್ ಜನ ಪೋಪುನ ಪ್ಲ್ಯಾನ್ ಉಂಡು. ತುಕ ದಾದ ಅಂದ್ ಗೊತ್ತಿಜ್ಜಿ. ಬೊಕ್ಕ ಎಲ್ಲೆ ಒಂಜಿ ಎಂಕುಲು ಒಂಜಿ ಇಲ್ಲಿ ಒಂಜಿ ಆಲ್ಬಮ್ದ editing ಉಂಡು. ಅಂಚ ಇನಿ ಮುಲ್ತುರ್ದೆ ಎಲ್ಲ ಒಟ್ಟಿಗೆ ಪೋಪುಂಡು. ಬತ್ತಿ ಬೊಕ್ಕ ದಾದ ಬಂತ ಗಮ್ಮತ್ ಆಪುಂಡು. ಬೊಕ್ಕ ವೀಡಿಯೋನ ಕಂಟಿನ್ಯೂ ಮನ್ಪುಗ. ಬಿಟ್ಟಲ ಬತ್ತಲೆ ನಾ ಇತ್ತೆ ಚಾ ದೀದು ಚಾ ಬರ್ಪುಂಡು. ಕೋರಿದ ರಸಲ ಬೆಚ್ಚ ಬೆಚ್ಚ ಆವೊಂದುಂಡು. ಬೆಚ್ಚ ಬೆಚ್ಚ ಕೋರಿದ ರಸಗ್ ಒಂಜಿ ಬೆಚ್ಚ ಬೆಚ್ಚ ಇಡ್ಲಿ ದೊಟ್ಟಿಗೆ ಬೆಚ್ಚ ಬೆಚ್ಚ ಚಾ. ಪಂಡೆ ಪೂರ ಇಟ್ಟು ವಿಷಯ ಪೂರ ಪಂಡೆ. ಪಂಡ ಬಾಲ 5 ಗಂಟೆ ಲಕ್ಕದಿತ್ತಿನ. ಅಂಚ ಬೊಕ್ಕ ಅಕ್ಕನ ಫೀಡ್ ಪೂರ ಮಂತಾದ್ ಜೆಪ್ಟಾದ್ ಅಲ್ಲಿ ತುಲೆನೆ ಇತ್ತ ಪೊರೆಲೆ ಒಂದಲ್ಲ ತುಲೆ. ಆಂಡೆ ನಿದ್ದೆ ನಿದ್ರೆ ಆಂಡೆ ನಿದ್ರೆ ಆಂಡೆ ನಿದ್ರೆ ಆಂಡೆ ಪುನಃ ಏರಿಯೋ ಏರಿಯೋ. ಏರಿಯೋ ಅಬ್ಬಳಿ ನಿದ್ರೆ ಬಿಡ್ತಿಜೆ, ನಿದ್ರೆ ಬಿಡ್ತಿಜೆ ರೇ. ಕೂಕ್ಲಿ ನೀನು ಮಾತಂದೆ ವ್ಯೂವರ್ಸ್ ಮಾತ ತೋಂದಿಲ್ಲ.
ಗುಡ್ ಮಾರ್ನಿಂಗ್, ರಾಮ್ ರಾಮ್ ಪಲ್ಲೆ, ರಾಮ್ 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 ಪಲ್ಲೆ.
ಮಾತಾರಿಗ್ಲ ಬಲ್ಲೆ. ರಾಮ್ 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 ಮಗಳೇ, ರಾಮ್ ರಾಮ್. ನಾ ಲಕ್ಲೆ ನಾನಾಂಡ್ ಲಕ್ ಇಡ್ಲಿ ತಿನ್ಕ ಬಲೆ ಪೊಯ್, ಇಡ್ಲಿ ತಿನ್ಕ ಪೊಯ್ ಪೊಯ್.
ಮಲ್ತುಲೆ ಕಾಂಡೆಲ್ ಹಾಕದ ಮಕ್ಕಳನ್ನ ಗೊಬ್ಬುನ ಪೆಟ್ಟು ತುಲೆ ಅಲ್ಲೇ ತೂಪುಂತುಲೆ. ಏರ್ಂದು ಏರವು ಪತೊಂದಿನ ಪಪ್ಪನ ಏರವು ಏರವು. ನಿದ್ರೆ ಆತಿಜ್ಜಿರ್ನ? ನಿದ್ರೆ ಆತಿಜ್ಜಿ. ಅಂಚಿನ ಕಣ್ಣು ಇಂಚ ನಿದ್ರೆ ಆತಿಜ್ಜಿ. ಕಣ್ಣು ತುಲೆ, ಸೇಮ್ ಅಮ್ಮೆರ್ರ ಕಣ್ಣು, ಸೇಮ್ ಕಣ್ಣು, ಸೇಮ್ ಕಣ್ಣು. ಪರಂಕದಲ್ಲ.
ಕೈಟ್ ಚೂರು ಉಗುರು ಬತ್ತಿ ಕೂಡ್ಲೆ ಇಡೀ ಕೆಬಿಕ್ ಪೂರ ಪರಂಕ್ ದೀಪ ಇಂಚ ಮಾತದು. ಒಂಜಿ ಬಾರಿ ಕಷ್ಟ ಜೋಕ್ಲೆಗ್. ಇಲ್ಲಿ ಇಲ್ಲಿ ಒಂಜಿ ಒಂಜಿ ರಡ್ಡ್ ದಿನಟೆ ಉಗುರು ಬರ್ಪುಂಡು ಮೋನೆ ಇಡೀ ಪರಂಗ್ ದೀಪ. నేను ಜಾಸ್ತಿ ದಾಲ ಉಗುರು ಇಜ್ಜಿ. ಮುರನ್ ದೆತ್ತೀನಿ ಕೋಡೆತ್ ಮೊರಣಿ ಐತ ಮೊರಣಿ ದೆತ್ತೀನಿ. ಉಗುರು ಇಜ್ಜಿ ಜಾಸ್ತಿ ಅಲ್ಲ. ಈ ಪರಂಗ್ ದೀಪಲ್ ಪಾಪ. ಮಕ್ಳಿಗೆ ಗೊತ್ತಾಪುಜಿ ಅಣ್ಣ ಬೇನೆ ಆಪುಂಡು ಪಾಪ. ಇಂದೆ ಅಲ್ತದೆ ಚಿಂಗ್ಲಿ ಚಿಂಗ್ಲಿ ಚಿಂಗ್ ಚಿಂಗ್ಲಿ ಚಿಂಗ್ಲಿ ಚಿಂಗ್.
ಇತ್ತೆ ಒಂತೆ ಪೊರ್ತು ಸ್ಟ್ರೈಟ್ ಜೆತಿಪ್ಪಲ್ ಕಾಂಡೆರ್ದೊಕ್ಕ ಉಲ್ಟ ಜೆಪ್ಪುನ್ ಲಕ್ಕದ್ ಅತೆ ಪಾಪ. ಬಟ್ ಆಪುಂಡು ಯಾರು ಈಗ ಇಡ್ಲಿ ತಿನ್ಕನೆ ಪೊಯ್ ಬರೆ ಇಡ್ಲಿ ತಿನ್ಕ, ಇಡ್ಲಿ ತಿನ್ಕ.
ನಮಸ್ತೆ, ನಮಸ್ತೆ ಮನ್ಪುಲೆ, ನಮಸ್ತೆ ಮನ್ಪುಲೆ, ನಮಸ್ತೆ, ನಮಸ್ತೆ. ಚಾ ಬರ್ಕ ಬೈ, ಚಾ ಬರ್ಕ ಬಡಾಪನ್ಗೆ, ಬಡಾಪನ್ಗೆ ಚಾ ಬರ್ಕ ಬೈ. ಅಚ್ಚಿ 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 ಅಚ್ಚಿ. ಚಿಂಗಿಲ್ ಚಿಕ್ ಜಿಂಗ್ ಚಿಕ್ ಜಿಂಗ್ ಜಿಂಗ್ ಚಿಕನ್ ಜಿಂಗ್ ಚಿಕ್ ಜಿಂಗ್. ಮಲ್ಲಿಗೆ ಇಡ್ಲಿ, ಮಲ್ಲಿಗೆ ಇಡ್ಲಿಲ ಸಂಪಿಗೆ ಚಾ. ಮಲ್ಲಿಗೆ ಇಡ್ಲಿ ಚಾ ಎಡ್ಡೆ ಚಾ ಟೇಸ್ಟ್ ಎಡ್ಡೆ. ಹಾಂ, ಆತಿಜ ಇಲ್ಲ ಮನ್ಪುನ ಬೇತೇನೆ. ತೇಲಂಜಿ ಅರಿಕಂತದು ತೋಟಲೊಂಜಿ ಕಡೆದು ಮಲ್ಲಿಗೆ ಇಡ್ಲಿ ಅನ್ಬೋದು.
ಉದ್ದು ದೋಸೆ ಇಡ್ಲಿ ಮಂತಿದಿಲ್ಲ ಸಮಾಧಾನ.
ಎಂಕ್ಲ ಅವು ತಿಂದಿಜಿನ ಸಮಾಧಾನ ಇಜ್ಜಿ.
ನಾನು ರಸ ಮಂದಿನೇ ಇಡ್ಲಿಗೋಸ್ಕರ ಅರಿ ಪಾಡ್ರೆ ಪೋನಾಗ.
ಅರಿ.
ಅರಿ ಬೊಕ್ಕ ಲೇಟ್ ಆಗಿ ಪಿಡೆ ಪಾಡಿತ್ತಲ್ಲ ಅಂಚ.
ಅಂಚ ರಕ್ಷನ್ ಬತ್ತಿ ಏನ ಕಡೆ ಬಂಡತೆ ಅವತ್ತದು ಫುಲ್ ಅಂದ್ರೆ ಕೋಂಬೋಡ್ ಒಯ್ದಿಂದೆ ಕೋಂಬೋ ಫುಲ್ ಕೋಂಬೋ ಡ್ರೆಸ್ ಮಾಡೋದು ಒಯ್ದೆ ವೆಸ್ಟ್ ಇಂಡೀಸ್ ಡ್ರೆಸ್ ತಲಕ. ಅಂಚ ಅದು ಇತ್ತೆ ಇನಿ ಪುಣ್ಯ ಫುಲ್ ದೊಂಬು, ಇನಿ ಪುಣ್ಯಗು ದೊಂಬ ಇದನ್ನು ಬರ್ಸ ಒಂಚೂರು ಕಮ್ಮಿ. ಅಂಚ ಅದು ಎಂಕ್ಲೆಗ್ ಅಂಚೆ ಸ್ಕೇಟ್ ಸಿಟಿ ಅಂಚೆ ಬೋದು ವೀಡಿಯೋ ಅನ್ಪರ್ಲ ಒಂಚೂರು ಹೆಲ್ಪ್ ಆಪ್. ನಾನು ಏನೋ ಇತ್ತೆ ಕೊಡೆ ದೊಂಬ ಅಂಡ ಯಾವಂತ ದೊಂಬ ಆತ ಒಂದು ವ್ಯಾನ ಗಾಡಿ ಮುಲ್ಪ ಮುಲ್ಪೊಂಜಿ ದಾದ ಸಮಸ್ಯೆ ಆತ ನಮಗ ಮುಲ್ಪ ಪಂಡ ಒಂಜಿ ಮಂದಿರ ಇತ್ಲ ಅಲ್ಪ ಉಲಾಯ್ಡ್ ವಾಷಿಂಗ್ ಮಿಷಿನ್ ಪಾಯಿಂಟ್ ಉಪ್ಪುನೆಕೋಸ್ಕರ ಈ ಕನ್ನಡಿ ಒಂದೊಂಜಿ ಕವರ್ ಮಂತ್ ಕೊಡ್ತೀರ್ ದನಿ. ಆಂಡ ಮುಲ್ಪ ನೀರು ಉಂತುಂಡು, ಮುಲ್ಪ ನೀರು ಉಂತುದು ಉಲಾಯಿ ನೀರು ಬರ್ಪುಂಡು. ಅಂಚ ದೈಕಿತ್ತ ಒಂಜಿ ಸಿಲಿಕಾನ್ ಗಮ್ ಪಾಡ್ದುಂಡು. ಅಂಚ ತುಕ ಅವು ದಾದ ಬಂಗುಡೆ ಬೊಕ್ಕ ಕೊಡ್ಡೈ ಫ್ರೈ. ಬಂಗುಡೆ ಎಲ್ಲ ಕೊಡ್ಡೆ ಎಲ್ಲ ತೆಗೆದಿತ್ತಂಡು ಕಾಂಡೆ ಕೆಲವರು ಫ್ರೆಶ್ ತಿಕ್ಕೊಂಡು ಈಗ ದಾಲ್ ಸಾರು. ಅಂಚ ಅದು ಬಾರ್ಲೈಕ್ ಆತು. ಇತ್ತೆ ಅವು ನೆಟ್ ಕೊಡ್ಡೆ ಬಂಗುಡೆ ಒಂದು ಗೊತ್ತಿಲ್ಲ, ಮಿಕ್ಸ್ ಆತು. ಒಂದು ಬಂಗುಡೆ, ಒಂದು ಕೊಡ್ಡೆ. ಎಂಚಾದನೆ ಮೀನು ಬಾರ್ಲೈಕ್ ಆತು. ಸೀ ಕೈ ಚಂದ್ರನ ಚಿಕ್ಕಪ್ಪನ ಹಾಗೆ ಎನ್ನ ಕಡೆ ಪಂಡಿತ comedy videos ಕೆಲವು ಮನ್ಪೆರನ್ನು ಇನ್ಸ್ಟಾಗ್ರಾಮ್ಗೆ ಇಂಗ್ಲು ಅಪರೂಪ ತಿಕ್ಕನಾಗ ಕೆಲವು ಇಂಚ ಮಂತ್ ದೀಪಿನಿ ನೆಂದುವೆ ಫಸ್ಟ್ the. ಆ ಬಿಟ್ಟೆ ರಕ್ಷಣೊಟ್ಟಿಗೆ ಪೋತೀನಿ ಪಂಡೆತ ಅಂದು ಲೇಟ್ ಅನ್ಚೂರು ದಯ ಪಂಡ ಎಂಕ್ಲ ಅವು ಅಂಡ ಆಯನ ಗಾಡಿದ ಟೈರ್ ಅಂಜಿ ಸಡನ್ ಪಂಚರ್ ಆಂಡ್. ಅಂಚ ದಾಲ ಮನ್ಪೆರ ಇಜ್ಜಿ ಎಂಡ ಪೋತಿನ ಅಂದು. ಆಂಡ ಇತ್ತೆ ಅವು ಪಂಚರ್ ಆನಗ ದಾದ ನಮ್ಮ ಕೈಟ್ ಉಪ್ಪುನ ವಿಜ್ಜದ ಎಂಕ್ ದಾಲ ಇಡೀ ದಿನ ಕೆಬಿಕ್ ಫೋನ್ ಅಂಟದ್ದು ದೀಯರ ಅಪ್ಪುಜಿ ಫೋನ್ ದೆಪ್ಪರೆ. ಯಾನ್ ನರ್ಗುಂದಾಲಜ್ಜಿ ನರ್ಗುಂದಾಲಜ್ಜಿ ಆತೊಂಜಿ ನಂಬಿಕೆ ಇಜ್ಜ. ವೀಡಿಯೋ ಕಾಲ್ ಇತ್ತೆ ಮನ್ಪೆರೆ ಎಂಕ್ ಸರಿ ಆಪುಜಿ. ನಿಕ್ ಆತ ನಂಬಿಕೆ ಇಜ್ಜಿನ ಬಿಡು. ನಿಕ್ ಉಂತು ಉಂತು ಆಡನೆ ಫೋನ್ ಕೊರ್ಪೆ. ನಿಕ್ ಏತ್ ಪಂಡಲ ಅರ್ಥ ಆಪುಜಿ ಬನ್ನಾಗ ಉಂತು ಬನ್ನಿ.
ಏರ್ ಸಂದೇಶ ನಮ್ಮ ಪ್ರೈವೇಟ್ ಅದು ಪುನಕ.
ನೆಟ್ ಎಂಕುಲು ಫುಲ್ ವೀಡಿಯೋ ಪಾಡ್ದುಜ. ಇಂಚಿನೊಂಜಿ ಮೂಜಿ ನಾಲ್ ವೀಡಿಯೋ comedy videos ಮಂತಿತ್ತ. ನಿಕ್ಲೆಗ್ ಫುಲ್ ವೀಡಿಯೋ ಬೋರ್ಡ್ ಎಂಕಲ್ನ ಇನ್ಸ್ಟಾಗ್ರಾಮ್ ಪೇಜ್ ಉಂಡು, sandeshneermarga ಬೊಕ ರಕ್ಷಣ್ ಮಾಡುರಂದು. ಐಟ್ ನಿಕ್ಲೆಗ್ ಪೋದು ತೂವೊಲಿ. ಈ ತಂದೂರಿ ಕೋರಿ ಒಂಜಿ ತಿನ್ನೋಡು ಒಂದು ಬಾರಿ ಆಸೆ ಆತಂದು ತಂದೂರಿ ಚಿಕನ್. ದಾಯಗೋಸ್ಕರ ಅಂದ ಒಂಜಿ ಸ್ಪೆಷಲ್ ರೀಸನ್ ಉಂಡು. ಅವು ಸ್ಪೆಷಲ್ ರೀಸನ್ ದಾದ ಅಂದ್ ನಿಕ್ಲೆಗ್ ಯಾನ್ ಕೊನೊನಾಗ ಪನ್ಪೆ ಕೋರಿದ ಮಾಸ. ಅಂದೆ ಮುಲ್ಪ ಈ ಈ ಒಂಜಿ ಇತ್ತೆ ಗ್ಲಾಸ್ ತುಲಾಯ್ಡ್ ಇಂಜಿನ ಕೋರಿ ತಿರ್ಗೊಂದುಂಡ ಅವು ಎಂಕ್ಲೆಗ್ ಒಂಜಿ ಬಾರಿ ಒಂಜಿ ನೆನಪು, ಸವಿ ನೆನಪು. ದಾದ ಅಂದ್ ಪನ್ಪೆ ಬೊಕ್ಕ. ಉಂದು ನಮ್ಮ KSRTC bus ಸ್ಟ್ಯಾಂಡ್ದ ಅಪೋಸಿಟ್ ಉಪ್ಪುನ ಶಾಪು. ಬಾರಿ ಒಂಜಿ ಶೋಕ್ ಆಪುಂಡು, ತಿಂಡ್ರೆಲ್ಲ ಶೋಕ್ ಆಪುಂಡು. ಐನ್ ಕಟ್ ಮನ್ಪುನ ರೀತಿ ಆಡ್ತುಲೆ ಏತ್ ಶೋಕ್ ಕಟ್ ಮನ್ಪುವೆರ್. ಪೀಸ್ ಪೀಸ್ ಮಂತುದು ಕರೆಕ್ಟ್ ಒಂಜಿ ಪೀಸ್ ಮಂತ್ ಟಿಕ್ಕದಲಕ ಉಪ್ಪುಂಡು. ಎಣ್ಣೆ ಪೂರ ಜಾಸ್ತಿ ಪಾಡ್ಜೆರ್, ಅಂಚಾದ್ ಎಡ್ಡೆ ಆಪುಂಡು ಅಪರೂಪಗ್. ಮಸ್ತ್ ಸಮಯ ಉಂಡು. ಒಂಜಿ ಇಡೀ ಕೋರಿ ತಿನ್ಕ ಒಂಜಿ ಆಸೆ ಆತಂಡ್. ದಾಯೆ ಪಂಡ ದುಂಬು ಎಂಕುಲು ಝೊಮ್ಯಾಟೊಡ್ ಬೆನೊಂದು ಉಪ್ಪುನಗ ಎಲ್ಲ ಆಮೇಲ
ಇಡೀ ಪಂಡ ಪಜ್ಜತ್ತು.
ಪಜ್ಜತ್ತು. ಎಂಕುಲು ಪಂಡ ಝೊಮ್ಯಾಟೊಡ್ ಬೆನೊಂದು ಉಪ್ಪುನ ಎಂಕುಲು ಒಂಜಿ ಒಂಜಿ ಟೀಮ್ ಇತ್ತುಂಡು. ಬಲ್ಮಠದಲ್ಪ ಒಂಜಿ ತಂದೂರಿದ ಶಾಪ್ ಇತ್ತು. ಅವ್ಲು ಪಿದೈಡ್ ಗ್ಲಾಸ್ ಕೋರಿ ಅವು ರೌಂಡ್ ತಿರ್ಗೊಂದಿತ್ತು, ಗ್ರಿಲ್ ಗ್ರಿಲ್. ಅವು ತೂದು ಬಾರಿ ಆಸೆ ಉಂಟು. ಅಪಗ ಎಂಕುಲು ಮಾತೆರ್ಲ ಶೇರ್ ಪಾಡ್ದು ಒಂಜಿ ಕೋರಿ ತಂದಿತ್ತ. ಒಂಜಿ ಪಟ ಪಟ ತಿನ್ಪುನ ಒಂಜಿ ಮಜನೆ ಬೇತೆ.
ಅವಲೇ ಖುಷಿ ಆವೊಂದಿತ್ತು. ಆಂಡ ಇತ್ತೆ ಒಂಜಿ ಅವು ನೆನಪಾಂಡ್ ಅಂಚ.
ಕೂಡ ರೀಕಾಲ್.
ಒಂಜಿ ರೀಕಾಲ್ ಅನ್ಪುಗ.
ತಿಂದದ recall.
ಇಡೀ ಕೋರಿ ಅವೇ ತಂದೂರಿ ಗ್ರಿಲ್ ಪದಮೈತ ಚಿಪ್ಪುಡಿ ಚೀಲ ಅಂತ ಕೊಡ್ತೇವೆ. ನನಗೆ ತೆಂಕುಲ ಏನು ಚಿಪ್ಪುಡಿ ಚೀಲ ಅಂತ ತಿನ್ನೋಟಿತ್ತೆ.
ಚಾ ಬನ್ನಾಗಿತ್ತ ತೋಟ ಬಂಜಿ ಹೋಗಿಲ್ಲ ಗವು.
ಇತ್ತೆ ದೇವಣ್ಣ ಮೇಂತು ಸಮ ತಿನ್ಪೆ. ಕೋರಿ ಅಣ್ಣ ಭಯಂಕರ ಇಷ್ಟ ಅಂಚ.
ಹೌದು.
ಅಂಚ ತೂಕ.
ಅಂಶ ಮತ್ತೆ ಬರೋದು.
ಇತ್ತೆ ಇಲ್ಲಾಗಿ ಪೋನಿಲ್ಲ, ಬಡವಲ ಜೋರ ಒಂದುಂಡು. ಕಮ್ಮನ ಗಾಡಿ ಉಂಡು ಕೋರಿ.
ಪೇಪರ ತಿಂದು ಚಿಂದ ಆತದೆ.
ಕಮ್ಮನ ಜೋರ ಒಂದುಂಡು. ಈ ಕೈ ಬಾರ್ ತಿಂದೆ ನಾನು ಒಂಜಿ ತುಂಡು ಗೊತ್ತಿಜ್ಜಿ ತೂಕ.
ಬೇಯ್ತಿನ ಬೇಯ್ತಿನ.
ಬೇಯ್ತಿನ ಅಂತ ಒಂದು ರಟ ತುಂಡು ಖಾಲಿ ಆಂಡ್ ತೂಕ. ಹೋಯ್.
ಉಪ್ಪು ತಿಂಜ.
ಇಜ್ಜಿ, ಅವು ಬೆಚ್ಚ ಬೆಚ್ಚ ಉಂಡು. ಇಡೀ ಒಂಜಿ ಪೀಸ್ ನಿಲ್ಕಿ ಬಾಯಿ ಬಾರ್ದಾಂಡು. ದೇ ಬಾರ್ಲಾಕಿದ ತೂನಾನೆ ಬಾರಿ ಒಂಜಿ ಶೋಕ್ ಆಪುಂಡು. ಬೇಗ ಒಂದು ಬಿರಿಯಾನಿ ಬಾರಿ ಇಷ್ಟ ಅದು ಹೇಗೆ ಗೊತ್ತಿಜ್ಜಿ. ಅವು ಎಂಕ್ಲ ಬಿರಿಯಾನಿ ಉದ್ದ ಉದ್ದ ರೈಸ್ ಇಷ್ಟ ಅಂದು.
ದೊನ್ನೆ ಬಿರಿಯಾನಿ.
ಮೇ ಬಾರಿ ಇಷ್ಟಗೆ.
ಬ್ಯಾಂಗ್ಳೂರ್.
ಅಂಚ ಎಂಕ್ ಆತ್ ಇಷ್ಟ ಆಪುಜಿ. ನಮ್ಮ ಊರ್ದ ಒಂಜಿ ಉದ್ದ ರೈಸ್ ಬಾಸ್ಮತಿದ ಬಿರಿಯಾನಿ ಉಂಡು, ಅವು ಬಾರ್ಲಾಯ್ಕ ಆಪುಂಡು. ಅಣ್ಣ ಇನಿ ಎಂಕ್ ಒಣಸು ಒಂದು ಇಷ್ಟ ಅಂಚ ಒಂಜಿ ಕಂತೀನಿ. ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಇನಿ ಒಂಜಿ editing ಪೋಯೆರೆ ಎಂಕುಲು ಒಂಜಿ ಯೂತ್ ಮೆಲೋಡಿಸ್ ಕುಡ್ಲದ ಆರ್ಕೆಸ್ಟ್ರಾದ ಒಂಜಿ ಕೆಲವು ವೀಡಿಯೋ ಕ್ಲಿಪ್ಸ್ ತೆದಿತ್ತೆ ಎಂಕುಲು ಪ್ರಮೋಷನ್ಗೋಸ್ಕರ. ಅಂಚ ಅದೈತೆ editing ಪೋಯೆರೆ ಉಂಡು. ಅಂಚ ರಕ್ಷಾಲ್ನ ಕೋಡೆ ಬಂದಿತ್ತೆ ಐಕಿ ಕೋಡೆ ಬತ್ತಿತ್ತೆ. ಅಂಚ ಇತ್ತೆ ಒಟ್ಟಿಗೆ ಪೋವೊಂದಿಲ್ಲ. ಇತ್ತೆ ಪಿರೌಡ್ ಆಯನ ಗಾಡ್ ಬರೋಂದಿಲ್ಲ. ಕೆಪಿಟಿ ದಲ್ಪ ಆಯನ ಗಾಡಿ ಇದು ಬೊಕ ಒಂಜೆ ಗಾಡ್ ಪೋಪುನು. ಅಂಚ ಇತ್ತೆ ಚಾಪುರ ಪರ್ದು ಪಿದಡಿಯ ಲೇಟ್ ಆಂಡ್. ಒಂದು ಪತ್ತಾರಕ್ಕೆ ಪಿದಡಿ ಇತ್ತು, 10:40 ಆಂಡ್, 10 ನಿಮಿಷ ಲೇಟ್ ಆಂಡ್. ಪೋಯ್ ಪೋವೊಂದು ಬೊಕ್ಕ ಅಲ್ಪ ದಿಕ್ಕು ಗಾಡಿ ಪಾರ್ಕ್ ಮಂತದ್ದು ಬರೋಂದಿಲ್ಲ. ಮೇ ಬೇತೆ ರೂಟ ಪೂರ ಅದು ಬತ್ತೀನಿ. ಅಂಚ ಚೂರು ಲೇಟ್ ಆಂಡೆ ಬನ್ನಾಗ. ಜಿಮ್ರೇಶಿ ಓಣೆ ಅವು ಲೇಟ್ ಅವು. ಯಾನ್ 5 ನಿಮಿಷ ಕರೀನ್ ಬರ್ತದೆ. ಯಾನ್ ಅಲ್ಪ ಕಾಪುನ್, ಪ್ರಾಮಿಸ್. ಅಲ್ಪ ಒಂದು ಕಾಪುನ್. ಆಮೆಟೆ. ಆಮೆಟ್ ನಮ್ಮ ಬಿಜಯ ಅದು ಅಲ್ಪ ಮಂಜಲ್ ಬಾದೆ ಅದು ಬೋಪು ನಿಂಗ್ಲಿತ್ತೆ. ಅವು ಮಂಜಲ್ ಬಾದೆ ಬಾರಿ ಒಂಜಿ ಡೆಡ್ಲಿ ಏರಿಯಾ, ಕುಲೆಕಲ್ನ ಏರಿಯಾ ಅಂದ್ ಪನ್ಪೇರೆ.
ಒಂಜಿ ಬುಲೆ ಬೋಂದೊಂದಿದ್ದೆ ಕಾರ್.
ಅಂಚ ಅದು.
ಅಂಚೆ ಅಂಚೆ ಅಂಚೆ.
ಕೊಡಂಜಿ ಕೊತ್ತು ಕುಲೆ ಮೂಲ ಕೈ ತಲ್ಕುಲ್ದನು.
ಇಂಚೆ ಹೊಡಿಗೆ.
ಇಂಚ ಹೋದಲ್ಪ ಟರ್ನ್ ಹಾಕದವರ್ಗ.
ರೈಟಾ?
ಟರ್ನ್ ಹಾಕದವರ್ಗ ನಿಂಗುಲ್ ರಾಂಗ್ ರೂಟ್ ಬಗ್ಗೆ ಬಗ್ಗೆ ಬೊಕ ನಾಚಿಕೆ ನಾಚಿಕೆ ಟ್ರೈಲ್ ಇದೆ.
ಎಂಕ್ಲ
ಈಗ ಮುಲ್ಪ ಒಂಜಿ ತಿರ್ಗಾದ್ ಬರಟ್ ಐತೆ. ಯಾನ್ ಏಪ ಕರೆಕ್ಟ್ ಬರ್ಪೆ ಅಂಚಿ ಇಂಚಿ ಇಂದು. ಇದು ಮಂಜಲ್ ಬಾದದ ಲೊಕೇಶನ್ ಒಂಜಿ ಬಾರಿ ಪೊರ್ಲು ಮಾತ್ರ. ರಾತ್ರಿ ಒಂಚೂರು ಪೋಡಿಗೆದ ಏರಿಯಾ. ಮುಲ್ಪ ಒಂಜಿ ರೈಲ್ವೆ ಟ್ರ್ಯಾಕ್ ಉಂಡು. ಅವು ಕರೀದು ಒಂಚೂರು ಕುಲೆದ ಪಾತ್ರ ಉಂಡು.
ಕಡೆ ಈ ಪಕ್ಕ ಜನಕ್ಲಿನ್ ಪಕ್ಕಡ ಮಂಜಲ್ ಬಾದಕ್ ನಾಡೊಂದು ನಿನ್ನ.
ಇಜ್ಜ, ಮಂಜಲ್ ಬಾದೆ ಕುಲೆ ಉಂಡು ಮಸ್ತ್ ಇತ್ತತ್ತು ದುಂಬಿತ್ತನಿಗೆ.
ಗೊತ್ತು.
ಗ್ಯಾಸ್ ಸುದ್ದಿ ಎಂಕ್ ತೂತು.
ಎಂಕಲ್ಲ ಕರ ಎಂಕಲ್ ತೂತುಜ ಪಂಡ ಮಸ್ತ್ ಜನ ಪಂಡ ಇನ್ನು ಸಂಶೋಧನೆ ಮನ್ಪೆರ್ಲ ಮಸ್ತ್ ಜನ ಟ್ರೈ ಮಂದೇರು. ಕೆಲವರು ಪೋಡಿದು ಪೋತೇರು ಅಂಚ ಪೂರ ಸುದ್ದಿನ ಗೊತ್ತಿಜ್ಜಿ. ಮುಲ್ಪ ಒಂಜಿ ಗಾಡಿ ದಕ್ಕೆರ್ ಪೂರ ಮುಲ್ಪ ಬಾರಿ ಶೋಕ್ ಈ ಸ್ಪಾಟ್ ಒಂದು ಮನ್ಪೇರು. ಮುಲ್ಪ ಪಂಡ ಇಲ್ಲಿ ಕೈತಲ್ ಕೈತಲ್ ಇಲ್ಲಿ ಓಲ ಇತ್ತೆ ಸ್ಟ್ರೀಟ್ ಲೈಟ್ ಪೂರ ಆತುಂಡು. ತುಂಬ ಸ್ಟ್ರೀಟ್ ಲೈಟ್ ಪೂರ ಇಜ್ಜಾನಿಗೆ. ಅಂಚ ಈ ಪ್ಲೇಸ್ ರಾತ್ರಿ ಪೋನಾಗ ಕಲ್ಕುನ ಶಬ್ದ ಪೂರ ಏನೋ ಅಂತ ಒಂದು ಸುದ್ದಿ. ಮುಲ್ತದ ಹೆಚ್ಚು ಕಾರ್ ಪಾರ್ಕಿಂಗ್ ಮನ್ಮನ ಸಮಸ್ಯೆ ಬೈಕ್ ಬರ್ಪುನಿಗೆ ಮುಲ್ಪ ಪಂಡ ಈಗ ಪಂಡ ಸಪೂರ ರೋಡು ಅಂಚ ಅದು ಪಾರ್ಕಿಂಗ್ ಸಮಸ್ಯೆ. ಪುಣ್ಯ ಮುಲ್ಪ ಒಂಚೂರು ಜಾಗ ಇತ್ತು. ಮುಲ್ಪ ಮಿತ್ತ ಬೋಡ ಏನೆಲ್ಲ ಅಲ್ಲ ಓಣಿ ಅಂತ ಮಿತ್ತೆ ಪೈ ತುಪ್ಪ ಅಲ್ಲ ಹೊಲ್ತುಲೆ ದುಂಬ ರಕ್ಷಣೆ ಇಂಚೆತ್ತೆ, ದುಂಬ ರಕ್ಷಣೆ ಇಂಚೆತ್ತೆ ಇಂಚ ರೀಚ್ ಆಯ ದಾನೆ ಇಲ್ಲಿ ದುಂಬುಡು ಚೂರು ಚೇಂಜ್ ಮಂದಿರ್, ರಿನೋವೇಷನ್ ಮಂದಿರ್.
ಚರಣ್ ಎಂಕಲ ಎಡಿಟರ್.
ಹೆಂಗಲ?
ಅಲ್ಲ ಮಾತ ನಿಕ್ ತೂದುಪಾರೆ ಹೆಚ್ಚಿನ ತುರೆ ಮತ್ತ ಜೀವಲೆ ಪರಬು ಮಾತ ಎಂಗ್ಲ ದಾದ ಇತ್ತನಲ್ಲ editing ಆಯನೆ ಮಂತು ಚರಣ್ ಪಂಡದು ಸಿನಿಮಾ ಮಾತ ಮಂತುದು.
ಏನ ಜೂನಿಯರ್ ಲಂದು ಕಾಲೇಜ್ದ.
ಆಕ್ಟರ್ ಲೆಡ್.
ಎಂಗಲ ಕೆಲವು ರೀಲ್ಸ್ ಲುಪ್ಪಿ.
ಸೂಪರ್ ಚರಣ್ ಜೋಗಿ, ಚರಣ್ ಜೋಗಿ ಉಳ್ಳೆ ಉಳ್ಳೆ.
ಚರಣ್ ಜೋಗಿ ಅವರ ಮನೆಗೆ.
ಬಲಿ ಉಳ್ಳೆ ಉಳ್ಳೆ.
ಚರಣ್.
ಶೆಡ್ಡಿಗ್ ಬಾ.
ಚರಣ್ ಜೋಗಿ editing ಸ್ಟಾರ್ಟ್ ಆತನು ಆಲ್ರೆಡಿ.
ಆಲ್ರೆಡಿ ಸ್ಟಾರ್ಟ್ ಆತಿ ಜಿನಿಕಲ್ ಬರ್ರೆಗಾಗ್ತೀನಿ.
ಎಸ್, ಇತ್ತೆ ಚಾಪುರಾಂಡ ಏನ್ ಚಾಪುಂಡು?
ಚಾಪುರ ಅದು ಮೀದು ಪುರ ಫುಲ್ಲಿ.
ಅಂದ.
ಕಣ್ಣು ಕೆಂಪು.
ಚಾಟಿ. ಚಾಟ್ ಬೀದು ಬುಲ್ಲಿ ಅಲ್ಲ, ಚಾಪುರ ಚಾಟ್ ಬೀದು ಬುಲ್ಲಿ.
ಕಣ್ಣದಲ್ಲ ಗೋಡೆ ಬಾರ್ದೆ ನಾನು ಸಮ.
ಎಂಜಿನ ಪಾಪ. ಆ ಅಂಚಿನ ಜವನ ಎತ್ತುಕ.
ಕಣ್ಣು ಕೈ ಬಾರ್ದೆ ನಾನು ಕೆಂಪು.
ಏರ್ವೆ ಆಯನ ಕೈ ವಾಡುಂಡ. ನೋನಸ್ ಒಂಜಿ ಇತ್ತೆ ಮುಲ್ಪ ಒಂಜಿ ಹೋಟೆಲ್ ಪಾರ್ಸೆಲ್ ಕಂತ ಅಮೀರ್ ಪೊಲೀಸ್ ಮೀನ್ ದನಸ್.
ಅಮ್ಮೇರು.
ಅಲ್ಪ ಒಂಜಿ ಒಂಜಿ ವಿಡಿಯೋ ಆಲ್ಮೋಸ್ಟ್ ಕಂಪ್ಲೀಟ್ ಆಂಡ್ editing. ನನ್ನ ಒಂಜಿ ಎರಡು ಮೂಜಿ ವಿಡಿಯೋ ಉಂಡು. ಏತ್ ಪೊರ್ತು ಆಪುಂಡು ಗೊತ್ತಿಜ್ಜಿ. ಅಂಚ ಇತ್ತೆ ಎರಡು ಕಾಲ ಅಂಚ ಬಡ ಅಂಡ್ರ ಅಪ್ಪ ಒಂಜಿ ವನಸ್ ಮನ್ಪುಗ ಉಂಕ. editing ದ ಬೇಲೆ ಕಂಪ್ಲೀಟ್ ಆಂಡಿತ್ತು ಆಜಾನ್ ಗಂಟೆ ರಡ್ಡೆ ರಡ್ಡೆ ಕಂಪ್ಲೀಟ್ ಆಯ್ನಿ. ಅಂಚ ಮುಲ್ಬಡ್ದು ಪಿದಾಡಿ ಪಿದಾಡಿ ಎಂಕುಲು. editing ದ ಬೇಲೆ ಕಂಪ್ಲೀಟ್ ಆದ ಮುಲ್ತ ಪಿದಾಡಿ ಎಂಕುಲು. ಗೀರ ಎಂಕ್ ಗೀರವ ಮಸಾಲ. ಗೀರವ ಅವೇ ಅಲ್ತ್ ಮುಗಿತು ಬನ್ನಾನೆ ಬಯ್ಯ ಆದಿತ್ತು ನಂಚಾತ್ ಜೋರು ಬಡಲ ಆವೊಂದಿತ್ತು. ನಂಚ ರನ್ನಿಂಗ್ ಪದಂಗ ಹಿಡಿದು ಚೂರು ಎದುರು ಒಂಜಿ ಹೋಟೆಲ್ ಉಂತಾಯ ಚಾ ಪರ್ರೆ. ಐಡ್ದ್ ಬೊಕ್ಕ ಯಾನ ಡ್ರಾಪ್ ಮಂತ ಯಾನ ಗಡ್ಡು ಪೋಯೆ. ಮುಲ್ಪ ಎಂಕೊಂಜಿ ಸುಮೇರು ಪಂದ್ ಮುಲ್ಪ ಒಂಜಿ ಆರ್ಗ್ಯಾನಿಕ್ ಶಾಪ್ ಉಂಡು. ಅಲ್ಪಡ್ದ್ ಒಂಜಿ ರಾಗಿ ಪೌಡ್ರ್ ದೆತೊಂದು
ಇಲ್ಲಗ್ ರೀಚ್ ಆದ್ ಮೀದ್ ದೀಪ ಪೂರ ದೀದಾಂಡ್. ಲೇಟ್ ಆದಿತ್ತು ನಂಚ ರಪ ರಪ ಮಂತಿನ ಬೊಕ್ಕ ವೀಡಿಯೋ ಮನ್ಪುಗಂದು. ಅಂಚ ಬಾಬಾ ಇತ್ತ ಮಟ್ಟ ಜೆತ್ತಿತ್ತಲ್ ಇತ್ತ ಲಕ್ಕೆಲ್. ಹಾಯ್ ಅಮ್ಮು, ರಾಮ್ ರಾಮ್ ಬಲ್ಲೆ, ರಾಮ್ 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 ರಾಮ್. ಚಿಕ್ಕ ಚಿಕ್ಕ ಚಿಕ್ಕು ಚಿಕ್ಕಲಿ ಕಿಲಿಕಿ ಪುಳಿ ಅಮ್ಮ ಅವನೇ ಡಿಂಗ್ರಿ ಡಿಂಗ್ರಿ ಡಿಂಗ್ ಡಿಂಗ್ರಿ ಡಿಂಗ್ರಿ ಡಿಂಗ್ ಡಿಂಗ್ರಿ ಡಿಂಗ್ರಿ ಡಿಂಗ್ ಡಿಂಗ್ರಿ ಡಿಂಗ್ರಿ ಡಿಂಗ್ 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 ಡಿಸಿಲ್ಲ ಡಿಸಿಲ್ಲ ಡಿಸಿಲ್ಲ.
ಮೂಲು ಮೀನು ಕಾಯಿ ಒಂದೊಂದು ಮೀನು ಮೀನು ಬೂತಾಯ ಬೂತಾಯ ಬಂಗುಡೆನ ಬಂಗುಡೆಲ್ಲ ಕೊಡ್ಡೆ ಇಲ್ಲ ಕೋಡೆ ಅಂತಿತ್ತಿನ ಮೀನು. ಅಂಚ ಅದು ಇತ್ತೆ ಮೀನು ಒಣಸು ಫಿಶ್ ಫ್ರೈ. ಮಧ್ಯಾಹ್ನ ಕಬಾಬ್ದ ಮನಸ್ಸು ಅಂಚಿತ್ತೆ ಮೀನು ಒಣಸು. ಜೀವ ಜೀವ ಬಂಗುಡೆ.
ಈ ವಿಡಿಯೋನು ಇಡೆಗ್ ಮುಗಿತೊಂದುಲ್ಲ. ನನಾತ್ ಫನ್ ಅಂಚನೆ entertainment ಇತ್ತಿನ ವೀಡಿಯೋಸ್ ಐನಾತ್ ಮನ್ಪೆರೆ ಟ್ರೈ ಮನ್ಪುವ. ದಯ ಮಂತುದು ಮಾತೆರೆಗ್ಲ ಶೇರ್ ಮನ್ಪುಲೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಮಾತೆರೆಗ್ಲ ಸೊಲ್ಮೆಲು.